ಕರ್ನಾಟಕದ ಮಧ್ಯಭಾಗವಾದ ದಾವಣಗೆರೆಯ ಜಿಲ್ಲಾ ಕೇಂದ್ರದಲ್ಲಿ ಇದೇ ತಿಂಗಳು ಜುಲೈ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಮೂಲಕ ವೀರಶೈವ ಪೀಠಾಚಾರ್ಯರ ಶಿವಾಚಾರ್ಯರ ಶೃಂಗ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಈ ಕುರಿತು ಈಗಾಗಲೇ ಕಳೆದ ಜುಲೈ ಒಂದನೇ ತಾರೀಕಿನಂದು ದಾವಣಗೆರೆಯ ಶ್ರೀ jagadguru ಪಂಚಾಚಾರ್ಯ ಮಂದಿರದಲ್ಲಿ, ಅಂದರೆ ಶ್ರೀಶೈಲ ಮಠದಲ್ಲಿ ಶ್ರೀಮದ್ ರಂಭಾಪುರಿ, ಶ್ರೀಮದ್ ಉಜ್ಜಯಿನಿ, ಶ್ರೀಮದ್ ಕಾಶಿ ನೂತನ ಜಗದ್ಗುರುಗಳವರ ಸಾನ್ನಿಧ್ಯದಲ್ಲಿ ಪೂರ್ವ ಸಿದ್ಧತಾ ಸಭೆ ಕೂಡ ಜರುಗಿ ಪತ್ರಿಕಾಗೋಷ್ಠಿಯ ಮೂಲಕ ನಾಡಿನ ಎಲ್ಲೆಡೆ ಮಾಹಿತಿಯನ್ನು ರವಾನಿಸಲಾಗಿದೆ. ಇಲ್ಲೊಂದು ಸಮಿತಿಯನ್ನು ರಚನೆ ಮಾಡಿ ಆ ಮೂಲಕ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸುವ ಕುರಿತು ಈಗಾಗಲೇ ಚಿಂತನೆ ನಡೆದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ದಾವಣಗೆರೆ ನಗರದ ಅನೇಕ ಗಣ್ಯರನ್ನು ಒಳಗೊಂಡು ಒಂದು ಕಾರ್ಯಕಾರಿಣಿ ಸಮಿತಿಯನ್ನ ರಚನೆ ಮಾಡಿ ಆ ಮೂಲಕ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸುವಂತಹ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನ ಈಗಾಗಲೇ ಇಡಲಾಗಿದೆ. ಈ ಸಮ್ಮೇಳನದಲ್ಲಿ ವೀರಶೈವ ಸಮಾಜದ ಭವಿಷ್ಯವನ್ನು ಕುರಿತು, ಈಗಾಗಲೇ ಸುದ್ದಿಯಲ್ಲಿರುವ ಜಾತಿ ಗಣತಿಯನ್ನು ಕುರಿತು ಒಂದು ಚಿಂತನೆಯನ್ನು ನಡೆಸಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಸಮಾಜಕ್ಕೆ ಒಳಿತಾಗುವ ಮತ್ತು ಕಾನೂನುಬದ್ಧವಾದ ಒಂದು ಸಂದೇಶವನ್ನ ಕೊಡುವಂತಹ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಇದಲ್ಲದೆ ಏನು ಪೀಠಾಚಾರ್ಯರ ಮತ್ತು ಶಿವಾಚಾರ್ಯರ ಆಂತರಿಕ ಸಮಸ್ಯೆಗಳಿದ್ದಾವೆ, ಅವುಗಳನ್ನು ಕುರಿತು ಕೂಡ ಚಿಂತನೆಯನ್ನು ನಡೆಸಿ ಒಂದು ಯೋಗ್ಯ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ಸಮ್ಮೇಳನ ಒಂದು ಆಶಾದಾಯಕವಾಗಿರುವಂತಹ ವೇದಿಕೆಯಾಗಲಿದೆ. ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಮಠಾಧೀಶರು, ಸಮಾಜದ ಗಣ್ಯರು ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈಗಾಗಲೇ ಸಮಾಜದ ಹಿರಿಯರು, ರಾಜಕೀಯ ನಾಯಕರು ಆದ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರನ್ನ ಈ ಸಮ್ಮೇಳನಕ್ಕೆ ಆಹ್ವಾನಿಸಲಾಗಿದೆ. ಸಮಾಜದ ಅನೇಕ ಸಚಿವರು ಕೂಡ ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಕರ್ನಾಟಕವನ್ನ ಮೊದಲುಗೊಂಡು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಮುಂತಾದ ವಿಭಿನ್ನ ರಾಜ್ಯಗಳಲ್ಲಿರುವ ಎಲ್ಲ ಶಿವಾಚಾರ್ಯರು, ಸಮಾನ ಮನಸ್ಕ ಮಠಾಧೀಶರು, ಸಮಾಜದ ಎಲ್ಲ ಬಾಂಧವರು ಈ ಸಮ್ಮೇಳನಕ್ಕೆ ಆಗಮಿಸಬೇಕೆಂದು ಈ ಮೂಲಕ ಕರೆಯನ್ನ ಕೊಡೋದರ ಜೊತೆಗೆ ಈ ಸಮ್ಮೇಳನವನ್ನ ಯಶಸ್ವಿಗೊಳಿಸಲು ಸರ್ವರೂ ಶ್ರಮಿಸುವ ಮೂಲಕ ಸಹಕಾರವನ್ನ ನೀಡಬೇಕೆಂದು ಕರೆಯನ್ನ ಕೊಡ್ತಾ ಇದ್ದೇವೆ.